ಚೂಡಾಮಣಿ ಸೂರ್ಯ ಗ್ರಹಣದ ಮಧ್ಯಕಾಲವನ್ನ ಪ್ರವೇಶ ಮಾಡ್ತಾ ಇದೆ. ಈಗಾಗಲೇ ಈ ಒಂದು ಗ್ರಹಣದ ಪರಿಣಾಮ ಬಹಳ ಇರುತ್ತೆ. ಈ ಸಂದರ್ಭದಲ್ಲಿ ಕತ್ತಲು ಆವರಿಸಿದಂತಹ ಪರಿಸ್ಥಿತಿ ಇರುತ್ತೆ. ಸಾಕಷ್ಟು ದೇಶಗಳಲ್ಲಿ ಇದರ ಪರಿಣಾಮವನ್ನ ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಭಾರತದ ಮಟ್ಟಿಗೆ ನೋಡಿದ್ರೆ ಉತ್ತರ ಭಾರತದಲ್ಲಿ ಅದರ ಪರಿಣಾಮ ಜಾಸ್ತಿ ಇದ್ರೆ, ಕಂಕಣ ಸೂರ್ಯಗ್ರಹಣ ಇದ್ರೆ, ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕಡೆಗೆ ನೋಡಿದ್ರೆ ಪಾರ್ಶ್ವಗ್ರಹಣ ಇರುತ್ತೆ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆಚರಣೆಯನ್ನ ಮಾಡಬೇಕು, ಯಾವ ರೀತಿಯಾಗಿ ಪರಿಣಾಮ ಇರುತ್ತೆ ಅನ್ನೋದ್ರ ಬಗ್ಗೆ ಗವಿಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವ ಸೋಮಸುಂದರ್ ದೀಕ್ಷಿತ್ ಅವರು ಮಾತನಾಡಿದ್ದಾರೆ, ನೋಡೋಣ.
ಈ ಒಂದು ಗ್ರಹಣ ಕಾಲದಲ್ಲಿ ನಾವು ಕೆಲವು ಪದಾರ್ಥಗಳನ್ನು ದರ್ಭೆಯನ್ನಾಕಿ ಮುಚ್ಚಿಡ್ತೀವಿ. ಗರ್ಭಿಣಿ ಸ್ತ್ರೀಯರು ಈ ಸೂರ್ಯನ ಬ ಛಾಯೆ ಅವರ ಮೈ ಮೇಲೆ ಬೀಳಬಾರ್ದು ಅಂತೇಳಿ ಅವರ ಬಂಧನದಲ್ಲಿಡ್ತೀವಿ. ಇಂತಹವನ್ನೆಲ್ಲ ನಮಗೆ ಪ್ರಕೃತಿಯಲ್ಲಿ ಬಂದಂತಹ ಒಂದು ವಿಶೇಷವಾದ ವಿಷಯ. ಅದೇ ರೀತಿಯಲ್ಲಿ ಜಲ, ಈ ಜಲವನ್ನು ಕೂಡ ಪ್ರಕೃತಿಯಲ್ಲಿ ಬಂದಿದ್ದು. ಈ ಪ್ರಕೃತಿಯಲ್ಲೇ ಉತ್ಪತ್ತಿಯಾದಂತಹ ಅಕ್ಕಿ, ಬೇಳೆ, ಎಣ್ಣೆ, ಕಾಳು ಇವೆಲ್ಲ ಪ್ರಕೃತಿಯಲ್ಲಿ ಬಂದಿದ್ದು. ನಾವು ಮಾಡಿದ ಅಡಿಗೆಯನ್ನು ಉಪಯೋಗಿಸಬಾರ್ದು. ಮಾರನೇ ದಿನ ಬೆಳಗ್ಗೆ ಅದನ್ನು ವಿಸರ್ಜನೆ ಮಾಡಿ ಹೊಸದಾಗಿ ಅಡಿಗೆಯನ್ನು ಮಾಡಿ ಊಟ ಮಾಡಬೇಕು ಅಂತೀವಿ. ಆ ಪದಾರ್ಥಗಳ ಮೇಲೆ ನಾವು ದರ್ಭೆಯನ್ನಿಟ್ಟು ಕಾಯಬೇಕು ಅಂತೀವಿ. ಯಾಕೆ ಆ ಪದಾರ್ಥಗಳನ್ನು ನಾವು ಕಾಯಬೇಕು? ಅದನ್ನೆಲ್ಲ ಹಾಗೆ ಬಿಡಬಹುದು. ಎರಡನೇದಾಗಿ, ಹಿಂದಿನ ದಿನ ಮಾಡಿದ ಅಡಿಗೆಯನ್ನು ಯಾಕೆ ಊಟ ಮಾಡಬಾರ್ದು? ಇದು ವೈಜ್ಞಾನಿಕವಾಗಿ, ಧಾರ್ಮಿಕವಾಗಿ, ಚಿಂತನೆಯ ಪೂರ್ವಕವಾಗಿ ಋಷಿಮುನಿಗಳು ಮಾಡಿದಂತಹ ಇದೊಂದು ಪ್ರಸಂಗ. ಆ ಪ್ರಸಂಗದಲ್ಲಿರೋದ್ರಿಂದ ಇವೆಲ್ಲವನ್ನು ಕರುಣಿಸಿದ ದೇವನಿಗೆ ಸೂರ್ಯನ ಬೆಳಕು ಬೀಳ್ಬೋದು ಅಂದರೆ ಹಾಗೆ, ಆ ಗ್ರಹಣದಲ್ಲಿ ಸ್ವಾಮಿಯನ್ನು ಬಿಡ್ಬೋದು ಅಂದರೆ ಹಾಗೆ, ಆ ಒಂದು ಉದ್ದೇಶದಿಂದ ಎಲ್ಲವನ್ನೂ ನಮಗೆ ಕಲ್ಪನಾ ಲೋಕಕ್ಕೆ ತಂದುಕೊಟ್ಟ ಭಗವಂತನನ್ನು ಕೂಡ ನಾವು ಕಾಯಬೇಕು. ನಮ್ಮನ್ನು ಸದಾ ಕಾಯೋ ಭಗವಂತನ ಕೆಲವು ಗ್ರಹಣಗಳ ಕಾಲ ನಾವು ಅವ್ರನ್ನ ಕಾಯಲಿಲ್ಲ ಅಂದರೆ ಹಾಗೆ. ಆ ಉದ್ದೇಶದಿಂದ ಸ್ವಾಮಿಯನ್ನು ಕೂಡ ದರ್ಭಾಬಂಧನ ಮಾಡಿ ನಾವು ದೇವಸ್ಥಾನವನ್ನು ಮುಚ್ಚಿರ್ತೀವಿ. ಆ ಒಂದು ಶೋಚ ಶೋಚದ ವಿಷಯದಲ್ಲಿ ಅಶೌಚ ಕಾಲದಲ್ಲಿ ನಾವು ದೇವರನ್ನು ಹೇಗೆ ಪೂಜೆ ಮಾಡೋಕ್ಕಾಗತ್ತೆ? ಒಬ್ಬ ಬಹಿಷ್ಠ ಸ್ತ್ರೀ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯವಾ? ಇಲ್ಲ ನಮ್ಮಲ್ಲಿ ಏನಾದರೂ ಅಶೌಚ ನಿರ್ಣಯ ದಶದಿನಗಳಾದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಾ? ಅದಕ್ಕೆ ಒಂದು ಮಡಿ ಮೈಲಿಗೆ ಅನ್ನೋದನ್ನ ಹಿರಿಯರು ಹಿಂದಿನ ಕಾಲದಲ್ಲೇ ಋಷಿಮುನಿಯವರ ಕಾಲದಿಂದ ಬಂದಂಥ ವಿಶೇಷವಾದ ವಿಷಯ. ಇವತ್ತಿನ ಮೌದ ಜನ್ಮ ಚಂದ್ರಗ್ರಹಣದಲ್ಲಿ ಕೊಡಗು ಕೊಡಗು ಮತ್ತು ಇತ್ಯಾದಿ ಕಡೆಗಳಲ್ಲೆಲ್ಲ ಬಹಳಷ್ಟು ತೊಂದರೆಗಳಾಯಿತು. ಈಗ ಏನಾಗಿದೆ, ಈ ಸೂರ್ಯಗ್ರಹಣದ ಪ್ರಕಾರ ಉತ್ತರ ಭಾರತದಲ್ಲಿ ಗಂಗಾ ಯಮುನಾ ನದಿಗಳ ಸಂಗಮದಲ್ಲಿ ಬಹಳಷ್ಟು ಪ್ರಕೋಪಗಳು ನಡೆಯುತ್ತೆ. ಎರಡನೇದಾಗಿ ಯುದ್ಧಕಾಂಡ ಈಗ ಆಲ್ರೆಡಿ ಶುರುವಾಗಿದೆ. ಅದು ನಮಗೆ ಯುದ್ಧವಾಗಿ ಮಾರ್ಪಟ್ಟಿದೆ. ಇನ್ನು ಯುದ್ಧ ಆಗಿಲ್ಲ, ಯುದ್ಧ ಆಗಿಲ್ಲ, ಇದು ಶುರುವಾಗಿಲ್ಲ ಅಂತ ನಾವು ಇಲ್ಲಿ ಚಿಂತನೆ ಮಾಡ್ತಿದ್ದೀವಿ. ಅಪ್ಪ ಆ ಒಂದು ಈ ಸೈನಿಕರು ಏನು ಅವಸ್ಥೆ ಬೀಳ್ತಿದ್ದಾರೆ ಅಂತ ಅದು ನಮಗೆ ಗೊತ್ತಿಲ್ಲ. ನಮ್ಮ ನೋವು ನಮ್ಮ ಆತ್ಮದಲ್ಲಿರುತ್ತೆ, ಪರರಿಗೆ ಗೊತ್ತಾಗೋದಿಲ್ಲ.
ಆ ರೀತಿಯಾಗಿ ಯುದ್ಧ ಭೀತಿಯು ಶುರುವಾಗಿದೆ. ಏನೂ ಇಲ್ಲದ ಸಣ್ಣ ನೇಪಾಳ ದೇಶ, ಅವರು ಕಷ್ಟ ಬಂದಾಗ ನಮ್ಮಲ್ಲಿ ಭಾರತ ದೇಶದಿಂದ ಬಹಳಷ್ಟು ಸಹಾಯ ಪಡೆದಿದ್ದಾರೆ. ಅಂತ ನೇಪಾಳ ದೇಶದವರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತೀವಿ ಅಂತ ಹೊರಟಿದ್ದಾರೆ. ಇದಲ್ಲದೆ ಮತ್ತೆ ಚೈನಾ ದೇಶದವರು ಇದ್ದಾರೆ, ಪಾಕಿಸ್ತಾನ ದೇಶದವರು ಇದ್ದಾರೆ. ಇವರೆಲ್ಲ ನಮ್ಮ ಮೇಲೆ ಯುದ್ಧ ಮಾಡಬೇಕು ಅನ್ನೋ ಒಂದು ಒಂದು ಸಂದರ್ಭ ಬಂದಿದೆ ಎಂದಾಗ ನಾವು ಅದನ್ನು ಯೋಚನೆ ಮಾಡಬೇಕು. ಯಾಕೆಂದ್ರೆ ಮೊದಲು ನಮ್ಮ ಭಾರತದ ಕರ್ಮಭೂಮಿ, ಧರ್ಮಭೂಮಿ, ತಪೋಭೂಮಿ, ಯಜ್ಞಭೂಮಿ, ಇಂತಹ ಭೂಮಿಯಲ್ಲಿ ಎಷ್ಟು ಋಷಿಮುನಿಯವರಿಗೆಲ್ಲ ಬಂದಿದ್ದಾರೆ. ಬೇರೆ ಯಾವ ದೇಶದಲ್ಲಿ ಈ ಧರ್ಮವನ್ನು ಹೇಳಿದ್ದಾರೆ? ಆದರೆ ನಮ್ಮ ಭಾರತ ಭೂಮಿಯಲ್ಲಿ ಇಷ್ಟೊಂದು ಧರ್ಮಾಚರಣೆ ಇದೆ. ಈ ಧರ್ಮಾಚರಣೆ ಇರುವಾಗ ನಮಗೆಲ್ಲ ವಿಷಯಗಳು ಬಹಳ ವಿಶೇಷವಾಗಿರುತ್ತೆ. ನಾವು ಪ್ರಾರ್ಥನೆಯನ್ನು ಮಾಡೋ ಭಗವಂತ ದೈವಾಧೀನಂ ಜಗತ್ಸರ್ವಂ, ಇದೆಲ್ಲ ಜಗತ್ತಿಗೆಲ್ಲ ಯಾರು ಅಧೀನ? ಸ್ವಾಮಿ ಇದ್ದಾನೆ. ಆ ದೈವಾಧೀನಂ ಜಗತ್ಸರ್ವಂ ಮಂತ್ರಾಧೀನಂತು ಬ್ರಾಹ್ಮಣ ತದ್ಮಂತ್ರಂ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೇವತ ಅಂತ ನಮ್ಮಲ್ಲಿ ಆಳಿದ ಎಲ್ಲ ರಾಜರುಗಳು ಕೂಡ ಹೇಳಿದ್ದಾರೆ. ಆದ ಕಾರಣದಿಂದ ನಾವು ತಪ ಜಪ ಅನುಷ್ಠಾನಗಳಿಂದ ಪರಮಾತ್ಮನಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಎಲ್ಲವೂ ನಿವಾರಣೆಯಾಗಿ.
ರಾಹುಗ್ರಸ್ತ ಚೂಡಾಮಣಿ ಕಂಕಣ ಸೂರ್ಯಗ್ರಹಣ ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಗೋಚರಿಸ್ತಾ ಇರುವುದನ್ನ ನಾವು ಗಮನಿಸ್ತಾ ಇದ್ದೀವಿ. ಆದ್ರೆ ಈ ಸಂದರ್ಭದಲ್ಲಿ ಖಗೋಳದ ಕೌತುಕ ಒಂದ್ ಕಡೆಯಾದ್ರೆ ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಆಚರಣೆಗಳನ್ನ ಮಾಡ್ಲಾಗತ್ತೆ. ಸೂರ್ಯಗ್ರಹಣವನ್ನ ನಾವು ನೋಡ್ತಾ ಹೋಗ್ತಾ ಇರೋದ್ರೆ ಬಹಳ ಆಧ್ಯಾತ್ಮಿಕ ವಿಚಾರದಲ್ಲಿ ಒಂದು ರೀತಿಯಲ್ಲಿ ಆಚರಣೆಗಳನ್ನ ವಿಭಿನ್ನವಾಗಿ ಮಾಡ್ಲಾಗುತ್ತೆ. ಪೂರ್ವ ಸೂರ್ಯಗ್ರಹಣದ ಪೂರ್ವ ಭಾಗದಲ್ಲಿ ಆಚರಣೆಗಳನ್ನ ಮಾಡಲಾಗುತ್ತೆ. ಅವು ಸೂರ್ಯಗ್ರಹಣ ಇರುವಂತಹ ಸಂದರ್ಭದಲ್ಲಿ ಆಚರಣೆಯನ್ನ ಮಾಡಲಾಗುತ್ತೆ. ಸೂರ್ಯಗ್ರಹಣ ಮುಗಿದ ನಂತರ ಅಂದ್ರೆ ಮೋಕ್ಷ ಕಾಲದ ನಂತರವೂ ಕೂಡ ಸ್ನಾನಗಳನ್ನ ಮಾಡಿ ಆ ನಂತರ ಆಹಾರವನ್ನು ತಯಾರಿಸಿ ದೇವಸ್ಥಾನಕ್ಕೆ ಹೋಗಿ ದೀಪವನ್ನ ಹಚ್ಚುವಂಥದ್ದು, ಮನೆಯಲ್ಲಿರುವಂತಹ ದೇವರಿಗೆ ದೀಪವನ್ನ ಹಚ್ಚುವಂಥದ್ದು, ಹೀಗೆ ಆಚರಣೆಗಳನ್ನ ಮಾಡ್ಕೊಂಡು ಬರ್ಲಾಗತ್ತೆ. ಈ ಸಂದರ್ಭದಲ್ಲಿ ಸಾಕಷ್ಟು ಆ ಮಾತುಗಳು ಕೇಳಿ ಬರುತ್ತೆ, ವಿಶ್ಲೇಷಣೆ ನಡೆಯುತ್ತೆ. ಇಂಥ ಸಂದರ್ಭದಲ್ಲಿ ಮಾಡ್ಬೇಕಾ ಬೇಡವಾ, ಯಾರು ಮಾಡ್ಬೇಕು ಯಾರು ಮಾಡಬಾರ್ದು, ಜೊತೆಗೆ ಮಾಡೋದಿದ್ರೆ ಅವ್ರಿಗೆ ಒಂದಷ್ಟು ಅನಾನುಕೂಲತೆಗಳು ಇರುತ್ತೆ, ಅಂಥವ್ರು ಮಾಡಬಹುದಾ, ಅಶಕ್ತರು ಮಾಡಬಹುದಾ, ಬೇರೆ ಬೇರೆ ಆ ಕಾಯಿಲೆಯಿಂದ ಬಳಲ್ತಾ ಇರುವಂತಹವರು ವೃದ್ಧರು ಮಾಡಬಹುದಾ, ಹೀಗೆ ಪ್ರತಿಯೊಂದಕ್ಕೂ ಕೂಡ ಶಾಸ್ತ್ರಗಳಲ್ಲಿ ಅದಕ್ಕೆ ತನ್ನದೇ ಆದಂತಹ ಉತ್ತರವನ್ನ ನೀಡ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅಶಕ್ತರು ಯಾರಿದ್ದಾರೋ, ವಯೋವೃದ್ಧರು ಯಾರಿದ್ದಾರೋ ಅಥವಾ ಗರ್ಭಿಣಿಯರು ಯಾರಿದ್ದಾರೋ, ಯಾರಿಗೆ ಈ ಒಂದು ಉಪವಾಸವನ್ನ ಮಾಡೋದಕ್ಕೆ ಸಾಧ್ಯ ಇಲ್ವೋ ಅಂತವರು ಉಪವಾಸವನ್ನ ಮಾಡುವಂತಹ ಅವಶ್ಯಕತೆ ಇಲ್ಲ ಅನ್ನೋದನ್ನ ಶಾಸ್ತ್ರ ಹೇಳಿದೆ ಅನ್ನೋದನ್ನ ಕೂಡ ಜ್ಯೋತಿಷ್ಯಗಳು ಈಗಾಗಲೇ ಅದನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಸಾಕಷ್ಟು ಜನ ದರ್ಬೆಯನ್ನ ಹಾಕಿರ್ತಾರೆ. ಯಾವುದೇ ಮಾಡಿರುವಂತಹ ಆಹಾರ ಪದಾರ್ಥಗಳಿಗೆ ಆ ದರ್ಬೆಯನ್ನ ಹಾಕಿಟ್ಟು ಆ ನಂತರ ಅದು ಕೆಡಬಾರ್ದು, ಹಾಳಾಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ದರ್ಬೆಯನ್ನ ಹಾಕಿರ್ತಾರೆ. ಅದೇ ರೀತಿಯಾಗಿ ಆ ಸ್ನಾನ ಆದ ನಂತರ, ಮೋಕ್ಷಗಿಂತ ಮೋಕ್ಷ ಆದ ನಂತರ ಅಂದ್ರೆ ಮೋಕ್ಷ ಕಾಲದ ನಂತರ ಮತ್ತು ಸ್ಪರ್ಶ ಕಾಲದ ಮೊದಲು ಸ್ನಾನವನ್ನ ಮಾಡಬೇಕು, ಅಥವಾ ಸಾಧ್ಯವಾದ್ರೆ ಮೂರು ಬಾರಿ ಸ್ನಾನವನ್ನ ಮಾಡಬೇಕು ಅನ್ನೋದು ಕೂಡ ಆಧ್ಯಾತ್ಮಿಕದಲ್ಲಿ ಇದೆ, ಜ್ಯೋತಿಷ್ ಶಾಸ್ತ್ರದಲ್ಲಿ ಇದೆ ಅನ್ನೋದನ್ನ ಜ್ಯೋತಿಷಿಗಳು ಹೇಳ್ತಾರೆ. ಸ್ನಾನ ಆದ ನಂತರದ ಜಪತಪಾದಿಗಳು, ಆ ನಂತರ ಮತ್ತೆ ಹೋಮ ಹವನಗಳು ಕೂಡ ನಡೆಯುತ್ತೆ. ಜೊತೆಗೆ ದಾನವನ್ನ ಮಾಡಬೇಕಾಗತ್ತೆ. ಹಾಗಾದ್ರೆ ಯಾರಿಗೆ ದಾನವನ್ನ ಮಾಡಬೇಕು, ಏನ್ ದಾನ ಮಾಡಬೇಕು ಅನ್ನೋದಕ್ಕೂ ಕೂಡ ಜ್ಯೋತಿಷ್ ಶಾಸ್ತ್ರದಲ್ಲಿ ಸಾಕಷ್ಟು ಮಹತ್ವವನ್ನ ನೀಡಲಾಗಿದೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ದಾನ ಧರ್ಮಾದಿಗಳನ್ನ ಮಾಡಬೇಕು, ಏನು ಆಚರಣೆಗಳನ್ನ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಜ್ಯೋತಿ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ನಾಗರಾಜ್ ನಕ್ಷತ್ರಿ ಅವರು ಹೇಳಿದ್ದಾರೆ, ನೋಡಿ.
ಸಹಜವಾಗಿಯೇ ನಮಗೆ ಗ್ರಹಣಗಳು ಹೇಳುವಂತದ್ದೇನಿದೆ, ಇವತ್ತಿನ ವರ್ತಮಾನ ಕಾಲದ ಒಂದು ಚಿಂತನೆಗಳು ಹೇಗಾಗ್ತಾ ಹೋಗ್ತಾ ಇದೆ ಅಂತಂದ್ರೆ, ಎಲ್ಲಿಯೋ ಒಂದು ರೀತಿ ಗ್ರಹಣ ಬಂದ ತಕ್ಷಣ ಆ ಏನೋ ಒಂದು ದೊಡ್ಡ ಆಪತ್ತು ನಮ್ಮ ಮುಂದೆ ಎದುರಾಗಿ ಬಿಡ್ತದೆ. ನಾವು ನಿಸರ್ಗದ ದೃಷ್ಟಿಯಲ್ಲಿ ಚಿಂತನೆ ಮಾಡಬೇಕಾಗಿದೆ, ಖಗೋಳದ ದೃಷ್ಟಿಯಲ್ಲಿ ಇದನ್ನ ಚಿಂತನೆ ಮಾಡಬೇಕಾಗಿದೆ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಹೀಗೆ ದ್ವಾದಶ ಮಾಸಗಳಿರ್ಬೋದು ಅಥವಾ ಆ ಋತುಮಾನಗಳಿರ್ಬೋದು. ಇದರ ಒಂದು ಋತುಮಾನಗಳ ಒಂದು ಪ್ರಾಕೃತಿಕವಾದಂತಹ ವ್ಯತ್ಯಯ ಲಕ್ಷಣಗಳೇನಿದ್ದಾವೆ ಅಂತಹದೇ ಒಂದು ಲಕ್ಷಣಗಳು, ವ್ಯತ್ಯಯ ಫಲಗಳು ಹೇಳುವಂತಹದ್ದು ಈ ಗ್ರಹಣದಿಂದಲೂ ಕೂಡ ಆಗುವಂತಹದ್ದು. ನಾವು ಅತಿವೃಷ್ಟಿಯನ್ನ ಕಾಣ್ತೇವೆ, ಅನಾವೃಷ್ಟಿಯನ್ನ ಕಾಣ್ತೇವೆ. ಅದಕ್ಕೆ ಮತ್ತೆ ಪುಷ್ಟಿ ಕೊಡುವಂತೆ ಈ ಗ್ರಹಣ ಕಾಲ ಮತ್ತೆ ಒಂದಿಷ್ಟು ಆತಂಕಗಳನ್ನ ಸೃಷ್ಟಿ ಮಾಡುತ್ತಾ ಅನ್ನುವಂತಹದ್ದು ನಿಮ್ಮ ಪ್ರಶ್ನೆ ಆಗಿರುವಂತಹದ್ದು. ಅದಕ್ಕೆ ನೇರವಾಗಿ ಉತ್ತರ ಇರುವಂತಹದ್ದು ಇಷ್ಟೇ. ನಾವು ಒಂದಕ್ಕೊಂದು ಕ್ಲಬ್ ಮಾಡ್ತಾ ಹೋಗ್ತೇವೆ, ಒಂದು ವಿಷಯವನ್ನ ಇನ್ನೊಂದು ವಿಷಯಕ್ಕೆ ಸಮೀಕರಣ ಮಾಡುವಂತ ಕೆಲಸವನ್ನ ಮಾಡುವಂತದ್ದೇನಿದೆ ಅಷ್ಟು ಸಮಂಜಸ ಅಂತ ಸಮಂಜಸವಾದ ಅರ್ಥ ಬರುವುದಿಲ್ಲ ಅಂತ. ಕಾರಣ ಇಷ್ಟೇ, ನಮಗೆ ಏನೊಂದು ಈ ಕೋವಿಡ್ ನೈನ್ಟೀನ್ ಹೇಳುವಂತ ಒಂದು ಸಾಂಕ್ರಾಮಿಕ ರೋಗಕ್ಕೆ ನಾವೆಲ್ಲರೂ ಇವತ್ತು ಏನು ಎದುರಿಸುವಂತಹ ದೃಷ್ಟಿಯಲ್ಲಿ ಮತ್ತೆ ಅದನ್ನ ಹೊಡೆದೋಡಿಸುವ ದೃಷ್ಟಿಯಲ್ಲಿ ಬಹಳ ದೊಡ್ಡ ಯುದ್ಧವನ್ನ ಸಾರ್ಕೊಂಡಿರುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದರೆ ಇದಕ್ಕೆ ಕಾರಣ ನೇರವಾಗಿ ನಮಗೆ ಈ ಗತಿಸುವಂತಹ ಸೂರ್ಯಗ್ರಹಣವೋ ಅಥವಾ ಗತಿಸಿ ಹೋಗಿರುವಂತಹ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗತಿಸಿ ಹೋಗಿರುವಂತಹ ಕೆಲವೊಂದು ಗ್ರಹಣವೋ ಅನ್ನುವಂತಹ ನೇರವಾದಂತಹ ನಿರ್ಣಯಕ್ಕೆ ನಾವು ಬರ್ಲಿಕ್ಕೆ ಆಗುದಿಲ್ಲ. ಪ್ರತಿಯೊಂದು ಸಂವತ್ಸರದ ಆರಂಭ ಸಂವತ್ಸರಕ್ಕೆ ಒಬ್ಬ ಅಧಿಪತಿ ಗ್ರಹ ಅಂತ ಇರ್ತಾನೆ, ಇನ್ನೊಬ್ಬ ಮಂತ್ರಿ ಗ್ರಹ ಅನ್ನುವಂತ ಗ್ರಹ ಇರ್ತಾನೆ. ಹೀಗೆ ರಾಜ, ಮಂತ್ರಿ, ಸೇನಾಧಿಪತಿ, ಹೀಗೆ ಒಂದು ಸಂವತ್ಸರಕ್ಕೆ ಈ ಒಂಬತ್ತು ಗ್ರಹರ ಒಂದು ಕ್ಯಾಬಿನೆಟ್ ಅಂತ ಹೇಳ್ಬೋದು ಅದನ್ನ. ಗ್ರಹ ಫಲಗಳೇನಿದ್ದಾವೆ ಅಲ್ಲಿ ಶನಿ ರಾಜನಾಗಿದ್ದ, ತಾಮಸ ಗುಣಗಳ ಧರ್ಮಗಳನ್ನ ಎತ್ತಿ ತೋರಿಸುವಂತಹ ಮತ್ತೆ ಮನುಷ್ಯನ ಪಾಪ ಪಾಪತ್ವದ ಗುಣಧರ್ಮಗಳನ್ನ ಎತ್ತಿ ತೋರಿಸುವಂತಹ ಮತ್ತೆ ಸ್ಟ್ರಿಕ್ಟ್ ಆಗಿ ಪನಿಷ್ಮೆಂಟ್ ಕೊಡಬಹುದಾದಂತಹ ಒಂದು ಗ್ರಹ ಅಂತ ನಾವು ನಭೋಮಂಡಲದಲ್ಲಿ ನಿರ್ಣಯ ಮಾಡ್ತೇವೆ ಶನಿಯನ್ನ. ಅಂತಹ ಒಂದು ಗ್ರಹ ಆತನ ಒಂದು ಸ್ಟ್ರಿಕ್ಟ್ ಪನಿಷ್ಮೆಂಟ್ ವ್ಯವಸ್ಥೆಗಳು ಅನ್ನುವಂಥದ್ದೇನಿದೆ ಅದು ಒಂದು ದೃಷ್ಟಿಯಲ್ಲಾದ್ರೆ, ಮತ್ತೆ ಸಮಸಪ್ತಕದಲ್ಲಿ ಎಲ್ಲ ಗ್ರಹರು ಬಂಧಿಸಿಕೊಂಡಿರುವಂತಹದ್ದು, ಹೀಗೆ ಮತ್ತೆ ನಮ್ಮ ಈ ಸಂವತ್ಸರ ಆರಂಭದ ಸಂದರ್ಭದಲ್ಲಿ ಸಂವತ್ಸರಾಧಿಪತಿಯಾದಂತಹ ಗ್ರಹ ನೀಚ ಸ್ಥಿತಿಯಲ್ಲಿ ಇರುವಂತಹದ್ದು, ಹೀಗಿದ್ದೆಲ್ಲ ಒಂದಿಷ್ಟು ವಿಷಯಗಳು ಸಂವತ್ಸರಾಧಿಪತಿ ಗ್ರಹಗಳ ಚಿಂತನೆಯ ಮೂಲಕವೂ ನಾವು ಇಂತಹ ಒಂದು ಸಂದಿಗ್ಧ ಸ್ಥಿತಿಯನ್ನ ಎದುರಿಸ್ತಿದ್ದೇವೆ ಅನ್ನುವಂತಹದ್ದನ್ನ ನಿರ್ಣಯದಲ್ಲಿ ಇಟ್ಟುಕೊಂಡು ಗ್ರಹಣವು ಅಲ್ಪ ಸ್ವಲ್ಪ ಪುಷ್ಟಿಯನ್ನ ಕೊಡಬಹುದು ಅಂತ, ಪೂರ್ಣ ಪುಷ್ಟಿಯನ್ನ ಕೊಡ್ತದೆ ಅಂತ ನಾವು ನಿರ್ಣಯ ಮಾಡಲಿಕ್ಕೆ ಬರುವುದಿಲ್ಲ. ನೇರವಾಗಿ ಸೂರ್ಯಗ್ರಹಣದಿಂದಲೇ ಇಂತಹ ಒಂದು ತೊಂದರೆಗಳು ನಮಗೆ ಇನ್ನಷ್ಟು ಉಲ್ಬಣಿಸಿ ಬಿಡ್ತದೆ ಹೇಳುವಂತ ನಿರ್ಣಯವನ್ನ ಮಾಡುವಂತದ್ದು ಅದು ಶಾಸ್ತ್ರಸಮ್ಮತ ವಿಷಯ ಅಂತ ನನಗನ್ನಿಸುವುದಿಲ್ಲ. ಆದ್ರಿಂದ ನೇರವಾಗಿ ಸೂರ್ಯಗ್ರಹಣದ ಮೇಲೆ ನಾವು ಆಪಾದನೆ ಹಾಕುವುದು ಬೇಡ ಅನ್ನುವಂಥದ್ದು ನನ್ನ ಭಾವನೆ. ಹಾಗಂತ ಎಚ್ಚರಿಕೆಯನ್ನ ಬಿಟ್ಟು ವ್ಯವಹರಿಸಿ ಅನ್ನುವಂಥ ಉದ್ದಟತನದ ಮಾತನ್ನು ಕೂಡ ಶಾಸ್ತ್ರಾಧ್ಯಾಯಿಯಾಗಿ ನಾನು ಹೇಳಲಿಕ್ಕೆ ತಯಾರಿಲ್ಲ.
ಒಂದ್ ಕಡೆ ಆಧ್ಯಾತ್ಮಿಕ ನೆಲೆಯಿಂದ ನೋಡಿದ್ರೆ ಏನ್ ಮಾಡಬೇಕು ಈ ಸಂದರ್ಭದಲ್ಲಿ, ಯಾವ ರೀತಿಯಾಗಿ ನಾವು ನೈಸರ್ಗಿಕವಾಗಿ ನಡೆಯುವಂತಹ ಈ ಒಂದು ವಿಚಾರವನ್ನ ಅಥವಾ ಖಗೋಳದಲ್ಲಿ ನಡೀತಾ ಇರುವಂತಹ ಒಂದು ಸಾಮಾನ್ಯ ಪ್ರಕ್ರಿಯೆ ವಿದ್ಯಮಾನವನ್ನ ಹೇಗೆ ತೆಗೆದುಕೊಳ್ಳಬೇಕು ಅನ್ನುವಂತಹ ಯೋಚನೆ, ಮತ್ತೊಂದು ಕಡೆ ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಯಾವ ರೀತಿಗೆ ಆಚರಣೆಗಳನ್ನ ಮಾಡಬೇಕು ಅನ್ನುವಂಥದ್ದು, ಅವೆಲ್ಲವನ್ನ ಹೊರತು ಹೊರತುಪಡಿಸಿ ನಭೋಮಂಡಲದಲ್ಲಿ ಒಂದು ಕೌತುಕ ನಡೀತಾ ಇದೆ, ನಭೋಮಂಡಲದಲ್ಲಿ ಒಂದು ವಿದ್ಯಮಾನ ನಡೀತಾ ಇದೆ. ಅದು ಪ್ರತಿದಿನ ನೋಡೋದಕ್ಕೆ ನಮಗೆ ಸಿಗೋದಿಲ್ಲ, ಇಂತಹ ಅವಕಾಶಗಳು ಸಿಗೋದು ಅಪರೂಪ. ಹಾಗಾಗಿ ಇಂತಹ ಒಂದು ಅಪರೂಪದ ವಿದ್ಯಮಾನಗಳನ್ನ ನಾವು ಅದನ್ನ ನೋಡಬೇಕು, ಅದನ್ನ ಆಸ್ವಾದಿಸಬೇಕು ಅಂತ ಹೇಳಿ ವಿಜ್ಞಾನಿಗಳು ಇದನ್ನ ಹೇಳ್ತಾ ಇದ್ದಾರೆ. ಅಬುಧಾಬಿಯಲ್ಲಿ ಆ ಈ ಒಂದು ಸೂರ್ಯಗ್ರಹಣದ ದೃಶ್ಯವನ್ನ ಗಮನಿಸಬಹುದು. ಸೌದಿ ಅರೇಬಿಯಾದಲ್ಲಿ ಯಾವ ರೀತಿಯಾಗಿ ಅಲ್ಲಿಂದನೇ ಆರಂಭ ಆಗಿ ಆನಂತರ ಬೇರೆ ಬೇರೆ ದೇಶಗಳ ಮೂಲಕ ಹಾದು ಹೋಗುವಂತಹ ಈ ಒಂದು ಗ್ರಹಣದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸೌದಿ ಅರೇಬಿಯಾದಲ್ಲಿ ಕಾಣಿಸಿಕೊಳ್ತಾ ಇದೆ, ಟೆಹರಾನ್ ಇರಾನ್ನಲ್ಲಿ ಯಾವ ರೀತಿಯಾಗಿ ಕಾಣಿಸಿಕೊಳ್ತಾ ಇದೆ, ಪಾಕಿಸ್ತಾನದ ಕರಾಚಿಯಲ್ಲಿ ಯಾವ ರೀತಿಯಾಗಿ ಕಾಣಿಸಿಕೊಳ್ತಾ ಇದೆ ಗ್ರಹಣದ ಒಂದು ಸಂದರ್ಭ ಅನ್ನೋದನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಬೇರೆ ಬೇರೆ ದೇಶಗಳಲ್ಲಿ ಹಾದು ಹೋಗಿ ಚೀನಾ ಆಗಿರ್ಬೋದು, ಅಬುಧಾಬಿ ಆಗಿರ್ಬೋದು, ಅರೇಬಿಯಾ ಸೌದಿ ಅರೇಬಿಯಾ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಕರಾಚಿ ಆಗಿರ್ಬೋದು, ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಲ್ಲೂ ಈ ಸೂರ್ಯಗ್ರಹಣ ಗೋಚರ ಆಗುತ್ತೆ. ಮೊನ್ನೆ ಜೂನ್ ಐದರಂದು ನಡೆದಂತಹ ಚಂದ್ರಗ್ರಹಣ ಯಾವುದೇ ದೇಶದ ಅಂದ್ರೆ ಭಾರತದಲ್ಲಿ ಇದು ಗೋಚರ ಆಗಿರ್ಲಿಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಗೋಚರ ಆದ್ರೂ ಕೂಡ. ಆದ್ರೆ ಈಗ ಭಾರತದಲ್ಲೂ ಕೂಡ ಗೋಚರ ಆಗುತ್ತೆ. ಕರ್ನಾಟಕದಲ್ಲಿ ಮೂವತ್ತೊಂಬತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಗೋಚರ ಆಗುತ್ತೆ, ಪಾರ್ಶ್ವಗ್ರಹಣ ಗೋಚರ ಆಗುತ್ತೆ. ಹಾಗೇನೆ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಆಲ್ಮೋಸ್ಟ್ ಫೈರ್ ರಿಂಗ್ ಅಂತ ಏನ್ ಹೇಳ್ತೀವಿ, ರಿಂಗ್ ಆಫ್ ಫೈರ್ ಅಂತ ಏನ್ ಹೇಳ್ತೀವಿ, ಅದೇ ರೀತಿಯಾದಂತಹ ಒಂದು ಗ್ರಹಣ ಗೋಚರ ಆಗುತ್ತೆ ಅನ್ನುವಂಥದ್ದು. ಆ ರೀತಿಯಾಗಿ ಸೂರ್ಯ ಕಾಣಿಸ್ತಾ ಇರೋದನ್ನ ನಾವು ಗಮನಿಸಬಹುದು, ಬೆಂಕಿಯ ಉಂಡೆಯ ರೀತಿಯಲ್ಲಿ ಆತನ ಕಲರ್ ಇರೋದನ್ನ ನಾವು ಗಮನಿಸಬಹುದು. ಗ್ರಹಣದ ಸ್ಪರ್ಶಕಾಲ, ಮಧ್ಯಕಾಲ ಮತ್ತು ಮೋಕ್ಷಕಾಲ ಅಂತ ನಾವು ಏನ್ ಹೇಳ್ತೀವಿ, ಮಧ್ಯಕಾಲದ ಸಂದರ್ಭದಲ್ಲಿ ತೀವ್ರತೆಯನ್ನ ಪಡೆದುಕೊಳ್ಳುತ್ತೆ, ಪರಿಣಾಮ ಜಾಸ್ತಿ ಆಗಿರುತ್ತೆ, ವಿಕಿರಣಗಳು ಜಾಸ್ತಿ ಆಗಿರುತ್ತೆ ಅನ್ನೋದನ್ನ ಕೂಡ ಹೇಳಲಾಗುತ್ತೆ. ಸೊ ಈಗ ಎಲ್ಲಾ ಕಡೆ ಆಲ್ಮೋಸ್ಟ್ ಕತ್ತಲು ಆವರಿಸಿದೆ, ಬೆಳಕಿನ ಸಂದರ್ಭದಲ್ಲೇ ಕತ್ತಲು ಆವರಿಸಿರುವ ರೀತಿಯಲ್ಲಿ ಕಾಣಿಸ್ತಾ ಇರುವುದನ್ನ ನಾವು ಗಮನಿಸಬಹುದು. Abu Dhabi, Saudi Arabia, Tehran, Karachi, ಲಕ್ನೋದಲ್ಲಿ ಯಾವ ರೀತಿಯಾಗಿ ಸೂರ್ಯಗ್ರಹಣವನ್ನ ನೋಡೋದಕ್ಕೆ ಸಿಕ್ಕಿದೆ ಅನ್ನೋದನ್ನ ನೋಡಬಹುದು. ಒಂದು ರೀತಿಯಲ್ಲಿ ಚಂದ್ರ ಹಾದು ಹೋಗುವಂತಹ ಸಂದರ್ಭದಲ್ಲಿ, ಸೂರ್ಯ ಮತ್ತು ಭೂಮಿಯ ನಡುವೆ ಹಾದು ಹೋಗುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ ಆಗತ್ತೆ, ಅದು ಒಂದು ನ್ಯಾಚುರಲ್ ಪ್ರಾಸೆಸ್ ಅಂತ ಹೇಳಿ ವಿಜ್ಞಾನಿಗಳು ಏನು ಹೇಳ್ತಾರೆ. ಇದು ಅಪರೂಪದಲ್ಲಿ ಅಪರೂಪದ ಘಟನೆ. ಅದನ್ನ ಹಾಗಾಗಿ ನೀವು ಅದನ್ನ ನೋಡಿ ಆಸ್ವಾದಿಸಿ, ಇದರಿಂದ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಬೀರೋದಿಲ್ಲ. ಹಾಗಂತ ಹೇಳಿ ಬರಿಗಣ್ಣಿನಿಂದ ನೋಡಬೇಡಿ, ಅದಕ್ಕೆ ಬೇಕಾದಂತಹ ಉಪಕರಣಗಳನ್ನು ಬಳಸಿಕೊಂಡು ನೋಡಿ, ಅಥವಾ ಯಾವ್ದಾದ್ರೂ ಮರದ ಅಡಿಯಲ್ಲಿ ನಿಂತು ಮರದ ಆ ಮರದಲ್ಲಿರುವಂತಹ ಎಲೆಗಳನ್ನ ಬಳಸಿಕೊಂಡು ಆ ಒಂದು ಬಿಂಬವನ್ನ ಕೂಡ ಕೆಳಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಆ ತರ ನೋಡಿ. ಅಥವಾ ಮಕ್ಕಳಿಗೂ ಕೂಡ ವಿಜ್ಞಾನಿಗಳು ಹೇಳ್ತಾರೆ ಇದನ್ನ ಒಂದು ಪ್ರಯೋಗವನ್ನ ಮಾಡಬಹುದು, ಬೇರೆ ಬೇರೆ ರೀತಿಯಾಗಿ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಬೆಳಕಿನ ಭಿನ್ನತೆ ಹೇಗೆ ಹೇಗೆ ಬದಲಾಗುತ್ತೆ ಅನ್ನೋದನ್ನ, ಇನ್ನೊಂದು ತಾಪಮಾನದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನ ನೀವು ಅದನ್ನ ಅಧ್ಯಯನ ಮಾಡಬಹುದು ಅನ್ನೋದನ್ನ ವಿಜ್ಞಾನಿಗಳು ಕೂಡ ಹೇಳ್ತಾರೆ. ಅದರ ಜೊತೆಗೆ ಈ ಒಂದು ಪಾರ್ಶ್ವಗ್ರಹಣ ಕರ್ನಾಟಕದಲ್ಲಿ ಕಾಣಿಸಿಕೊಂಡಿರುವುದರಿಂದ ಅಷ್ಟು ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಇದು ಬೇರೆ ಬೇರೆ ದೇಶಗಳಲ್ಲಿ Abu Dhabi, Saudi Arabia, Tehran, ಹಾಗೇನೆ ಕರಾಚಿ ಪಾಕಿಸ್ತಾನ, ಹಾಗೇನೆ ಲಕ್ನೋದಲ್ಲಿ ಯಾವ ರೀತಿಯಾಗಿ ಈಗ ಸೂರ್ಯಗ್ರಹಣ ಕಾಣಿಸಿಕೊಳ್ತಾ ಇದೆ ಅನ್ನುವುದರ ಸಂಪೂರ್ಣ ದೃಶ್ಯವನ್ನ ನಾವು ನೋಡಬಹುದು. ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ದೇವಸ್ಥಾನಗಳ ವಿಚಾರಕ್ಕೆ ಬಂದ್ರೆ, ಆಧ್ಯಾತ್ಮಿಕ ವಿಚಾರಕ್ಕೆ ಬಂದ್ರೆ, ಆಧ್ಯಾತ್ಮಿಕವಾಗಿ ಬಹಳ ಆ ಒಂದು ಪರಿಣಾಮಕಾರಿಯಾಗಿರುವಂತಹ ಕಠೋರ ಗ್ರಹಣ ಅಂತಲೂ ಕೂಡ ಹೇಳಲಾಗ್ತಾ ಇದೆ ಈ ಒಂದು ಗ್ರಹಣವನ್ನ. ಹಾಗಾಗಿ ದೇವಸ್ಥಾನಗಳಲ್ಲಿ ಪೂಜೆಗಳನ್ನ ಕೆಲವು ಕಡೆಗಳಲ್ಲಿ ಮಾಡಿದ್ರೆ ಕೆಲವು ಕಡೆಗಳಲ್ಲಿ ಸಂಪೂರ್ಣವಾಗಿ ಬಾಗಿಲುಗಳನ್ನ ಹಾಕಿ ಮುಚ್ಚಲಾಗತ್ತೆ. ಇಂತಹ ಸಂದರ್ಭದಲ್ಲಿ ಗ್ರಹಣದ ಆ ಸಂದರ್ಭದಲ್ಲಿ ಯಾವುದೇ ಉಪಹಾರ ಆಗಿರಬಹುದು ಅಥವಾ ಫಲಹಾರಗಳನ್ನ ಆಗಿರಬಹುದು ಅಥವಾ ಊಟಗಳ ಊಟವನ್ನ ಮಾಡೋದಾಗಿರ್ಬೋದು, ದ್ರವ್ಯವನ್ನ ಅಂದ್ರೆ ನೀರನ್ನು ಕೂಡ ಸೇವಿಸಬಾರ್ದು ಅನ್ನೋದನ್ನ ಹೇಳಲಾಗುತ್ತೆ. ಹನ್ನೆರಡು ಗಂಟೆಗಳ ಕಾಲ ಉಪವಾಸ ಇರಬೇಕು ಅನ್ನೋದನ್ನ ಹೇಳಲಾಗುತ್ತೆ. ಆಧ್ಯಾತ್ಮಿಕವಾಗಿ ನೋಡ್ತಾ ಹೋಗೋದಾದ್ರೆ ಆ ಗ್ರಹಣದ ಆರಂಭ ಮತ್ತು ಅಂತ್ಯದಲ್ಲಿ ಸ್ನಾನವನ್ನ ಮಾಡಬೇಕು. ಗ್ರಹಣದ ಆರಂಭದಲ್ಲಿ ಮಾಡುವ ಸ್ನಾನದಿಂದ ಜಪ ಆಗಿರ್ಬೇಕು, ಪಾರಾಯಣ ಆಗಿರ್ಬೋದು, ದಾನಾದಿಗಳಿಗೆ ಮಾತ್ರ ಅಲ್ಲಿ ಅವಕಾಶ ಇರುತ್ತೆ. ಯಾವುದೇ ರೀತಿಯಾದಂತಹ ಬೇರೆ ಬೇರೆ ಕಾರ್ಯಗಳಿಗೆ ಇರೋದಿಲ್ಲ. ದೇವರ ಸ್ತುತಿಗೆ ಮಾತ್ರ ಅವಕಾಶ ಇರುತ್ತೆ, ಊಟ ಉಪಹಾರಕ್ಕೆ ಇಲ್ಲ ಅನ್ನೋದನ್ನ ಸೂರ್ಯಗ್ರಹಣದ ಆಲ್ಮೋಸ್ಟ್ ಈ ಸಂದರ್ಭವನ್ನ ಸೂತಕದ ಸಂದರ್ಭ ಅಂತಾನೂ ಕೂಡ ಕರೀತಾರೆ. ಅಶುಭ ಕೆಲವರಿಗೆ ಒಂದೊಂದು ರಾಶಿಯ ವಿಚಾರಕ್ಕೆ ಬಂದ್ರೆ ಆಯಾ ರಾಶಿಗಳಿಗೆ ಫಲಾಫಲಗಳಿರುತ್ತೆ. ಅದು ಶುಭ ಫಲ ಆಗಿರ್ಬೋದು, ಮಿಶ್ರ ಫಲ ಆಗಿರ್ಬೋದು, ಅಶುಭ ಫಲಗಳ ಆಗಿರ್ಬೋದು. ಆ ಫಲಾಫಲಗಳ ಆಧಾರದ ಮೇಲೆ ಕೂಡ ದಾನ ಧರ್ಮಾದಿ ಪೂಜೆ ಪುನಸ್ಕಾರಗಳನ್ನ ಮಾಡಲಾಗುತ್ತೆ. ಜೊತೆಗೆ ಯಾರೇ ಆದ್ರೂ ಕೂಡ ಯಾವುದೇ ಫಲಗಳು ಇದ್ರೂ ಕೂಡ ಈ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ, ಜಪವನ್ನ ಮಾಡ್ತಾರೆ, ಮಂತ್ರಗಳನ್ನ ಪಠಣೆ ಮಾಡ್ತಾರೆ, ಸ್ತೋತ್ರಗಳನ್ನ ಹೇಳ್ತಾರೆ. ಅಹ್ ಕೆಲವೊಂದು ಇದಕ್ಕೆ ಅಂತಾನೆ ಇರುವಂತಹ ಸ್ತೋತ್ರಗಳನ್ನ ಪಠಣೆ ಮಾಡ್ತಾರೆ. ಇನ್ನು.
ಬೇರೆ ಬೇರೆ ದೇಶಗಳಲ್ಲಿ ಹಾಗೆಯೇ ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ, ಕರ್ನಾಟಕದಲ್ಲಿ ಹೇಗೆ ಸೂರ್ಯಗ್ರಹಣ ಕಾಣಿಸ್ತಾ ಇದೆ, ಗ್ರಹಣ ಗೋಚರ ಆಗ್ತಾ ಇದೆ ಅನ್ನೋದನ್ನ ನೇರ ಪ್ರಸಾರದ ಮೂಲಕ ನೋಡೋಣ ಬ್ರೇಕ್ ಆದ್ಮೇಲೆ.